ಭಾರತದ ಎರಡನೇ ಅತಿ ದೊಡ್ಡ ಟ್ಯಾಕ್ಸ್ ರಿಫಾರ್ಮ್ ಆಗಿದೆ. ಮೊದಲನೇದು ಏನು ಅಂತ ನೋಡೋದಾದರೆ ಹನ್ನೆರಡು ಲಕ್ಷದವರೆಗೆ ಇನ್ಕಮ್ ಟ್ಯಾಕ್ಸ್ನ ತೆಗೆದಾಕಿದ್ದು. ಎರಡನೇದು ಏನು ಅಂತ ನೋಡಿದ್ರೆ ಜಿ ಎಸ್ ಟಿಯ ದರ ಕಡಿಮೆ ಮಾಡ್ತಾ ಬಂದಿದ್ದು. ಇದು ಬಡ ಹಾಗೂ ಮಧ್ಯಮ ವರ್ಗದವರಿಗೆ ಬಹಳ ಉಪಯೋಗ ಆಗುತ್ತೆ. ಎಲ್ಲ ಮಾಧ್ಯಮಗಳು ಕಾಂಗ್ರೆಸ್ನವರ ಗ್ಯಾರಂಟಿಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕೇಳಿದಾಗ ಜನ ಹೇಳಿದ್ದೆಲ್ಲ ಒಂದೇ, ನಮಗೆ ವಿದ್ಯಾಭ್ಯಾಸ ಅಂದ್ರೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಏನಾದರೂ ಸ್ವಲ್ಪ ಸಹಾಯ ಮಾಡಿದ್ರೆ, ಅಥವಾ ಆರೋಗ್ಯದ ದೃಷ್ಟಿಯಿಂದ ಹಾಸ್ಪಿಟಲ್ಗಳು ಮೆಡಿಸನ್ ಮೇಲೆ ನಮ್ಗೆ ಏನಾದರೂ ಸ್ವಲ್ಪ ರಿಯಾಯಿತಿ ಸಿಕ್ಕಿದ್ರೆ ಬಹಳ ಉಪಯೋಗ ಆಗ್ತಾ ಇತ್ತು ಅಂತ ಹೇಳಿದ್ದನ್ನ ತಾವೆಲ್ಲ ಕೇಳಿರ್ತೀರ. ಅದನ್ನ ಈಗ ಕೇಂದ್ರ ಸರ್ಕಾರ ಮಾಡಿದೆ. ನೀವು ಈಗಾಗಲೇ ಯಾವ ಯಾವ ಜಿ ಎಸ್ ಟಿ ಎಷ್ಟೆಷ್ಟಿತ್ತು, ಈಗ ಎಷ್ಟೆಷ್ಟಿಗೆ ಬರುತ್ತೆ ಅಂತೆಲ್ಲ ಕೇಳಿರ್ತೀರ. ಆದ್ರೂ ಕ್ವಿಕ್ ಆಗಿ ಹೇಳ್ಬಿಡ್ತೀನಿ. ದಿನ ಬಳಕೆ ವಸ್ತುಗಳು ಹದಿನೆಂಟು ಪರ್ಸೆಂಟ್ ಇಂದ ಐದು ಪರ್ಸೆಂಟ್ ಬಂದಿದೆ. ಅಗ್ರಿಕಲ್ಚರ್ ಅಂದ್ರೆ ವ್ಯವಸಾಯಕ್ಕೆ ಬಳಸುವ ವಸ್ತುಗಳ ಜಿ ಎಸ್ ಟಿ ಹದಿನೆಂಟು ಪರ್ಸೆಂಟ್ ಇಂದ ಐದು ಪರ್ಸೆಂಟ್ಗೆ ಬಂದಿದೆ. ಮತ್ತೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಹೆಲ್ತ್ ಇನ್ಶೂರೆನ್ಸ್ ಹದಿನೆಂಟು ಪರ್ಸೆಂಟ್ ಇದ್ದಿದ್ದು ಡೈರೆಕ್ಟ್ ಜೀರೋ ಪರ್ಸೆಂಟ್ಗೆ ಬಂದಿದೆ. ಅಂದ್ರೆ ಡೆಲ್ಲಿ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಅವರು ಎಷ್ಟು ಸೀಟ್ ತಗೊಂಡ್ರೋ ಆ ಪರ್ಸೆಂಟೇಜಿಗೆ ಬಂದಿದೆ. ಆಟೋಮೊಬೈಲ್ಸ್ ಇಪ್ಪತ್ತೆಂಟು ಪರ್ಸೆಂಟ್ ಇಂದ ಹದಿನೆಂಟು ಪರ್ಸೆಂಟ್ಗೆ ಬಂದಿದೆ. ಎಜುಕೇಶನ್ ಅಂದ್ರೆ ವಿದ್ಯಾಭ್ಯಾಸ, ಇದರಲ್ಲಿ ಏನು ಅಂದ್ರೆ ಸ್ಕೂಲ್ ಮಕ್ಕಳು ಬಳಸುವಂತಹ ಸ್ಕೇಲು, ಪೆನ್ಸಿಲು, ರಬ್ಬರು ಇದೆಲ್ಲ ಹನ್ನೆರಡು ಪರ್ಸೆಂಟ್ ಇಂದ direct zero percent, again Delhi elections. ಇನ್ನ ಎಲೆಕ್ಟ್ರಾನಿಕ್ಸ್ ಇಪ್ಪತ್ತೆಂಟು ಪರ್ಸೆಂಟ್ ಇಂದ ಹದಿನೆಂಟು ಪರ್ಸೆಂಟ್ಗೆ ಬಂದಿದೆ. ಸೊ ಇಷ್ಟು ಟ್ಯಾಕ್ಸ್ ರಿಫಾರ್ಮ್ಸ್ನ ಜನಗಳಿಗೆ ಕೊಡ್ತೀವಿ ಅಂತ ನರೇಂದ್ರ ಮೋದಿ ಅವರು ಇಂಡಿಪೆಂಡೆನ್ಸ್ ಡೇ ಸ್ಪೀಚಲ್ಲಿ ಹೇಳಿದರು. ಸೊ ಅದು ಈ ದಸರಾ ದೀಪಾವಳಿ ಅಷ್ಟೊತ್ತಿಗೆ ಜಾರಿಗೆ ಬರುತ್ತೆ, ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಜಾರಿ ಆಗತ್ತೆ ಅಂತ ಹೇಳಿದ್ದಾರೆ. ಸೊ ಯಾವಾಗ ಯಾವಾಗ ದೇಶದಲ್ಲಿ ಒಳ್ಳೆ ಸುದ್ದಿಗಳು ಬರುತ್ತೋ ಆಗೆಲ್ಲ ಕಾಂಗ್ರೆಸ್ನವರು ಜಂಪಿಂಗ್ ಜಾಕ್ಸನ್ಗಳಾಗಿದ್ದನ್ನು ನಾವು ನೋಡಿದ್ದೀವಿ. ಅದೇ ಥರ ರಾಜ್ಯದಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಬೆಳಗ್ಗೆ ಎದ್ದಿದ ತಕ್ಷಣನೇ ಒಂದು ಟ್ವೀಟ್ ಮಾಡಿದ್ದಾರೆ. ಆ ಟ್ವೀಟಲ್ಲಿ ಏನು ಹೇಳ್ತಾ ಇದ್ದಾರೆ ಗೊತ್ತಾ? Now that the government has finally adhered to our demands of rationalising and simplifying the G S T, they are yet to figure out how they will compensate the losses to state like Karnataka. ಒಂದು, ನಾವು ಹೇಳಿದ್ದಕ್ಕೆ ಮೋದಿ ಸರ್ಕಾರ ಜಿ ಎಸ್ ಟಿನ ಕಡಿಮೆ ಮಾಡ್ತು ಅಂತ ಕ್ರೆಡಿಟ್ ತಗೊಂತಾ ಇರೋದು ಒಂದು ಕಡೆ. The very next line, ಇದರಿಂದ ಆಗೋ ಲಾಸಸ್ನ ಕೇಂದ್ರ ಸರ್ಕಾರ ಹೇಗೆ ಭರಿಸುತ್ತೆ ಅನ್ನೋದನ್ನ ಇನ್ನ ಕಂಡಿಡಿದಿಲ್ಲ ಅನ್ನೋ ತರ ಹೇಳ್ತಾ ಇದ್ದಾರೆ. ಅಂದ್ರೆ ಆಗಿದ್ದು ಇವರಿಂದ ಅಂತೆ, ಆದ್ರೆ ಇದರಿಂದ ಆಗೋ ಲಾಸ್ನ ಕೇಂದ್ರ ಸರ್ಕಾರ ಕೊಡಬೇಕಂತೆ. ಸೊ ಇದು ಪ್ರಿಯಾಂಕ್ ಖರ್ಗೆ ಅವರು ಬೆಳಗ್ಗೆ ಟ್ವೀಟ್ ಮಾಡಿರೋದು. ಮತ್ತೆ ಹೇಳಿದ್ದಾರೆ, ನಾವು ಅವಾಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೇಳಿದ್ವಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿದ್ವಿ ಅಂತೆಲ್ಲ. ಆದ್ರೆ ನಾವು ಕೇಳಬೇಕಾಗಿರೋ ಪ್ರಶ್ನೆ ಒಂದಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಕೇಳಿದ್ವಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿದ್ವಿ, ಅದಕ್ಕೆ ಇವರು ಇವಾಗ ಮಾಡಿದ್ರು ಅಂತ ನೀವು ಹೇಳ್ತೀರಲ್ಲ, ಅರವತ್ತು ವರ್ಷ ದೇಶ ಆಳಿದ್ರಲ್ಲ, ನೀವು ಯಾಕಯ್ಯ ಮಾಡ್ಲಿಲ್ಲ ಅಂತ ಕೇಳಿದ್ರೆ ಯಾರೊಬ್ರು ಉತ್ತರ ಕೊಡ್ತಾ ಇಲ್ಲ. ಮತ್ತೆ ಕರ್ನಾಟಕ ಕಾಂಗ್ರೆಸ್ ಕ್ಲೇಮ್ ಮಾಡೋ ಹಾಗೆ ನಾವು ಬಡವರ ಪರ ಸರ್ಕಾರ, ನಾವು ದೀನ ದಲಿತರ ಪರ ಸರ್ಕಾರ, ನಾವು ಸಮಾಜವಾದಿಗಳು ಅಂತೆಲ್ಲ ಹೇಳ್ಕೊಂಡು ಓಡಾಡ್ತಾರಲ್ಲ, ನಿಜವಾಗ್ಲೂ ಬಡವರ ಪರ ಸರ್ಕಾರ ಆಗಿದ್ರೆ ಹೌದು, ಈ ಜಿ ಎಸ್ ಟಿ ರಿಫಾರ್ಮ್ಸ್ ಇಂದ ಕನ್ನಡಿಗರಿಗೆ ಉಪಯೋಗ ಆಗುತ್ತೆ, ಇದರಿಂದ ಏನೇನು ಲಾಸ್ ಆಗುತ್ತೋ ಅದನ್ನೆಲ್ಲ ನಾವು ಭರಿಸ್ತೀವಿ ಅಂತ ಅವರೇ ಸ್ವಯಂ ಪ್ರೇರಿತರಾಗಿ ಬಂದು ಹೇಳಬೇಕಿತ್ತು ಜನಗಳ ಮುಂದೆ. ಆದ್ರೆ ಹಾಗೆ ಮಾಡ್ತಾ ಇಲ್ಲ, ನೀವೆಲ್ಲ ನಮ್ಮಿಂದ ಮಾಡಿದೀರಾ, ಆದ್ರೆ ಇದರಿಂದ ಆಗೋ ಲಾಸ್ ಮಾತ್ರ ನೀವು ನಮಗೆ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಎಂತ ಹಿಪೋಕ್ರೆಟ್ಸ್ ನೀವು. ಮತ್ತು ನನ್ಗೆ ಕೆಲವೊಮ್ಮೆ ಅನ್ಸುತ್ತೆ, ಪ್ರಿಯಾಂಕ ಖರ್ಗೆ ಅವರು ಟ್ವಿಟರಲ್ಲಿ ಎಷ್ಟು ಸಮಯ ಕಳೀತಾರೋ ಅಷ್ಟು ಚಿತ್ತಾಪುರದಲ್ಲಿ ಕಳೆದಿದ್ರೆ ಅಟ್ಲೀಸ್ಟ್ ಒಂದು ಎರಡು ಮೂರು ರೋಡ್ ಆದರೂ ಆಗಿರೋದೇನೋ ಅಂತ ಅನ್ಸತ್ತೆ. ಇವರು ಗ್ರಾಮೀಣ ಅಭಿವೃದ್ಧಿ ಸಚಿವರು ಬೇರೆ, ಗ್ರಾಮಗಳ ಅಭಿವೃದ್ಧಿ ಆಗ್ತಾ ಇದೆ ಅಂತ ಹೇಳೋದಕ್ಕೆ ಎ I ಅಲ್ಲಿ ಜನರೇಟ್ ಮಾಡಿರುವಂತಹ ಫೋಟೋಗಳನ್ನು ಹಾಕ್ತಾರೆ ಫೇಸ್ಬುಕ್ಕು ಟ್ವಿಟರಲ್ಲಿ.
ಇಂಥ ದುರ್ಗತಿ ಬರ್ತಾ ಇರಲಿಲ್ಲ ಒಂದು ವೇಳೆ ಇವರು ಟ್ವಿಟರಲ್ಲಿ ಕಳೆಯುವಷ್ಟು ಸಮಯನ ಇವ್ರ ಕೆಲಸದಲ್ಲಿ ಕಳೆದಿದ್ರೆ. ಮತ್ತು ಇವರು ಅಟ್ಲೀಸ್ಟ್ ಒಂದು ನಿಜ ಹೇಳ್ತಾ ಇದ್ದಾರೆ ಆ ಜನಗಳ ಮುಂದೆ ಅಂತ ಹೇಳಿದ್ರೆ ಅದು ಇಲ್ಲ. ಇವ್ರು ಹೇಳ್ತಾರೆ ನಾವು ಅವಾಗ ಹೇಳಿದ್ವಿ ಇವಾಗ ಹೇಳಿದ್ವಿ ಅಂತ. ಆದರೆ ಎರಡು ಸಾವಿರದ ಹದಿನೇಳರಲ್ಲಿ ಆಗಿನ ಹಣಕಾಸು ಸಚಿವರಾಗಿದ್ದಂತಹ ಅರುಣ್ ಜೇಟ್ಲಿ ಅವರು ಹಾಗೆ ಯೂನಿಯನ್ ಫಿನಾನ್ಸ್ ಮಿನಿಸ್ಟರ್ ಆಗಿದ್ರು. ಆಗ ಇವರೇ ಹೇಳಿದ್ದಾರೆ, ಅವ್ರು ಹೇಳಿದ್ದನ್ನ ನೀವೇ ಕೇಳಿ.
Eventually, once we become revenue neutral, to think in terms of bigger reforms such as lesser slabs, but for that we have to become revenue neutral plus.
Bharat ಹಣಕಾಸು ವಿಚಾರದಲ್ಲಿ ಸ್ವಲ್ಪ ಸುಧಾರಿಸ್ಕೊಂಡ ಮೇಲೆ ಜಿ ಎಸ್ ಟಿ ಸ್ಲ್ಯಾಬ್ಗಳು ಕಡಿತ ಮಾಡ್ತೀವಿ, ಮಾಡಬಹುದು, ಅದಕ್ಕೆ ಎಲ್ಲ ಚಾನ್ಸಸ್ ಇದೆ ಅಂತ ಎರಡು ಸಾವಿರದ ಹದಿನೇಳರಲ್ಲಿ ಯಾವಾಗ ಜಿ ಎಸ್ ಟಿ ಇಂಟ್ರಡ್ಯೂಸ್ ಆಯಿತು ಅವಾಗಲೇ ಅರುಣ್ ಜೇಟ್ಲಿ ಅವರು ಹೇಳಿದರು, ಆಗಿನ ಹಣಕಾಸು ಸಚಿವರು. ಸೊ ಇದೇನೋ ರಾಹುಲ್ ಗಾಂಧಿ ಅವರೋ ಅಥವಾ ಪ್ರಿಯಾಂಕ ಖರ್ಗೆ ಅವರೋ ಅಥವಾ ಅವರ ಅಪ್ಪನೋ ಹೇಳಿ ಮಾಡಿಸಿರೋದಲ್ಲ. ಈ ಪ್ಲಾನ್ ಮುಂಚೆಯಿಂದನೂ ಇತ್ತು. ಈ ಪ್ಲಾನ್ಗಳೆಲ್ಲ ಇಟ್ಕೊಂಡೇ ಜಿ ಎಸ್ ಟಿನ ಇಂಟ್ರಡ್ಯೂಸ್ ಮಾಡಿದ್ದು. ಇನ್ನು ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ್ಲಿಂದ ಹಾಲು, ಮೊಸರು, ಬೆಣ್ಣೆ, ಎಣ್ಣೆ ಎರಡು ಥರದ್ದು, ಬಸ್ಸು, ಮೆಟ್ರೋ ಈ ಎಲ್ಲ ಬೆಲೆಗಳನ್ನ ಜಾಸ್ತಿ ಮಾಡಿದರು. ಇನ್ಮೇಲಾದರೂ ಸಿದ್ದರಾಮಯ್ಯನವರು ಹೇಳ್ಕೊಳೋ ಪ್ರಕಾರ ಅವರು ಬಡವರ ಪರ ಸರ್ಕಾರ, ಅವ್ರದ್ದು ದೀನದಲಿತರ ಪರ ಸರ್ಕಾರ, ಅವ್ರದ್ದು ಅಹಿಂದ ಸರ್ಕಾರ, ಸಮಾಜವಾದ ಇವೆಲ್ಲವೂ ನಿಜ ಆದರೆ ಅಟ್ಲೀಸ್ಟ್ ಸ್ಟೇಟ್ ಕೆಳಗಡೆ ಸ್ಟೇಟ್ ಲಿಸ್ಟಲ್ಲಿ ಬರುತ್ತಲ್ಲ ಟ್ಯಾಕ್ಸ್ಗಳು, ಅದನ್ನಾದರೂ ಕಡಿಮೆ ಮಾಡಬೇಕು. ಉದಾಹರಣೆಗೆ ನಾನು ಒಂದೆರಡು ಹೇಳ್ತೀನಿ. ರೋಡ್ ಟ್ಯಾಕ್ಸು ಇಡೀ ಭಾರತದಲ್ಲಿ ಜಾಸ್ತಿ ಇರೋದು ಕರ್ನಾಟಕದಲ್ಲೇ. ಹದಿನೇಳರಿಂದ ಇಪ್ಪತ್ತು ಪರ್ಸೆಂಟ್ ರೋಡ್ ಟ್ಯಾಕ್ಸ್ ಇದೆ ಒಂದು ವೆಹಿಕಲ್ ಮೇಲೆ. ಅಂದರೆ ಒಂದು ಇಪ್ಪತ್ತು ಲಕ್ಷದ ಕಾರು ಅಂತ ಹೇಳಿದ್ರೆ ಅದಕ್ಕೆ ಹದಿನೇಳರಿಂದ ಇಪ್ಪತ್ತು ಪರ್ಸೆಂಟ್ ಬರೀ ರೋಡ್ ಟ್ಯಾಕ್ಸ್ ಬೀಳುತ್ತೆ. ಇದೇ ಇಪ್ಪತ್ತು ಲಕ್ಷದ ಗಾಡಿಯನ್ನ ನೀವು ಗುಜರಾತ್ನಲ್ಲಿ ತಗೊಂಡ್ಬೇಕಾದ್ರೆ ಹನ್ನೆರಡು ಪರ್ಸೆಂಟ್ ಟ್ಯಾಕ್ಸು. ಅದೇ ಕರ್ನಾಟಕಕ್ಕೆ ಬಂದರೆ ಹದಿನೇಳರಿಂದ ಇಪ್ಪತ್ತು ಪರ್ಸೆಂಟ್ ಟ್ಯಾಕ್ಸು. ಮತ್ತು ಈ ಇಪ್ಪತ್ತು ಪರ್ಸೆಂಟ್ ರೋಡ್ ಟ್ಯಾಕ್ಸ್ ಕೊಟ್ಟು ಕಾರ್ನ ಆಚೆ ತಂದರೆ ಆಚೆ ರೋಡೇ ಇಲ್ಲ. ಅದಾದ ಮೇಲೆ ನಿನ್ನೆ ಅಲ್ಲ ಮೊನ್ನೆ ಬಂದ ಸುದ್ದಿ, ನೀವು ಯಾವುದೇ ಒಂದು ಪ್ರಾಪರ್ಟಿ ರಿಜಿಸ್ಟರ್ ಮಾಡಬೇಕಾದ್ರೆ ಒಂದು ಪರ್ಸೆಂಟ್ ರಿಜಿಸ್ಟ್ರೇಷನ್ ಫೀಸ್ ಇರುತ್ತೆ, ಐದು ಪರ್ಸೆಂಟ್ ಸ್ಟ್ಯಾಂಪ್ ಡ್ಯೂಟಿ ಇರುತ್ತೆ, ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಸೆಸ್ ಇರುತ್ತೆ. ಈಗ ಆ ಒಂದು ಪರ್ಸೆಂಟ್ ರಿಜಿಸ್ಟ್ರೇಷನ್ ಚಾರ್ಜ್ ಇತ್ತಲ್ಲ, ಅದು ಎರಡು ಪರ್ಸೆಂಟ್ ಆಗಿದೆ. ಒಂದು ವೇಳೆ ಮೂವತ್ತು ಲಕ್ಷ ರೂಪಾಯಿ ನೀವು ಯಾವ್ದಾದ್ರು ಒಂದು ಪ್ರಾಪರ್ಟಿ ರಿಜಿಸ್ಟರ್ ಮಾಡಿಸ್ಬೇಕಾದ್ರೆ ಮುಂಚೆ ಮೂವತ್ತು ಸಾವಿರ ಇದ್ದ ರಿಜಿಸ್ಟ್ರೇಷನ್ ಫೀಸು ಈಗ ಅರವತ್ತು ಸಾವಿರ, ಒಂದೇ ಸತಿ ಡಬಲ್. ಕೇಳಿದ್ರೆ ಹತ್ತು ಕೆ ಜಿ ಅಕ್ಕಿ ಬೇಕಾ ಬೇಡವಾ ಅಂತ ಕೇಳ್ತಾರೆ. ಹತ್ತು ಕೆ ಜಿ ಅಕ್ಕಿನೂ ಬರಲಿಲ್ಲ, ಎರಡು ಸಾವಿರ ರೂಪಾಯಿ ಕಾಸು ಬರಲಿಲ್ಲ, ಒಟ್ಟು ಮೂವತ್ತು ಸಾವಿರ ರೂಪಾಯಿ. ಅಂದರೆ ನಾನು ಒಂದು ಮೂವತ್ತು ಲಕ್ಷ ಒಂದು ಅಂದಾಜು minimum bare minimum property value ಹೇಳ್ತಾ ಇದ್ದೀನಿ. ಈ ಮೂವತ್ತು ಲಕ್ಷ ಸೈಟ್ಗೆ ನೀವು ಅರವತ್ತು ಸಾವಿರ ರೂಪಾಯಿ ಬರೀ ರಿಜಿಸ್ಟ್ರೇಷನ್ ಫೀಸ್ ಕಟ್ಟಬೇಕಾಗತ್ತೆ. ನಾನು ದುಡ್ದಿದ್ದ ದುಡ್ಡಲ್ಲಿ ನಾನು ಪ್ರಾಪರ್ಟಿ ತೊಗೊಂಡು ನನ್ನ ಹೆಸರಿಗೆ ರಿಜಿಸ್ಟರ್ ಮಾಡಿಸ್ಕೊಡ್ಬೇಕಾದ್ರೆ ಇವರಿಗೆ ಅರವತ್ತು ಸಾವಿರ ರೂಪಾಯಿ ರಿಜಿಸ್ಟ್ರೇಷನ್ ಫೀಸ್ ಕೊಡಬೇಕಂತೆ. ಆದರೆ ಕ್ಯಾಮ್ರಾ ಮುಂದೆ ಬಂದು ನಾನು ಬಡವರ ಪರ ಸರ್ಕಾರ, ನಮ್ಮದು ದೀನದಲಿತರ ಪರ ಸರ್ಕಾರ, ನಮ್ಮದು ಸಮಾಜವಾದ. ನನ್ನ ಪ್ರಕಾರ ತೆರಿಗೆಗಳನ್ನು ಕಡಿಮೆ ಮಾಡೋದು ಕೂಡ ಸಮಾಜವಾದಾನೆ. ದನ ತಿನ್ನೋ ಕೈಯಲ್ಲಿ ದೇವಿಗೆ ಆರತಿ ಮಾಡಿಸೋದು ಮಾತ್ರ ಸಮಾಜವಾದ ಅಲ್ಲ.